ನಮಸ್ಕಾರ ವೀಕ್ಷಕರೇ, TD Talapady vlog ಚಾನಲ್ಗೆ ಸ್ವಾಗತ. ನಾವು ಇವತ್ತು ಹೊರಟಿರುವುದು ದೇವಿಯ ಶಕ್ತಿ ತುಂಬಿರುವಂತಹ, ಅಂದರೆ ಬಹಳ ಕಾರ್ಣಿಕ ಇರುವಂತಹ ಒಂದು ಕ್ಷೇತ್ರಕ್ಕೆ. ಇದು ಇರುವುದು ಬೆಳ್ತಂಗಡಿ ತಾಲೂಕಿನ ಬೆಳಾಲು ಗ್ರಾಮದಲ್ಲಿ. ಬೆಳ್ತಂಗಡಿಯಿಂದ ಬರುವುದಾದರೆ ಸುಮಾರು 14 ಕಿಲೋಮೀಟರ್ ಇರುತ್ತದೆ. ಮತ್ತು ಉಪ್ಪಿನಂಗಡಿಯಿಂದ ಬರೋದಾದರೆ 22 ಕಿಲೋಮೀಟರ್ ಇರುತ್ತದೆ. ಒಂದು ವೇಳೆ ಗೊತ್ತಾಗದಿದ್ದರೆ ಯಾರಲ್ಲಿ ಕೇಳಿದರೂ ಆರಿಕೋಡಿ ಚಾಮುಂಡೇಶ್ವರಿ ದೇವಸ್ಥಾನ ಎಲ್ಲಿ ಅಂತ ಕೇಳಿದರೆ ಹೇಳ್ತಾರೆ. ಈ ಕ್ಷೇತ್ರಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ. ಇಲ್ಲಿಯ ದೇವಿ ಪವಾಡ ರೂಪದಲ್ಲಿ ಜನರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತಾರೆ, ಇದು ಸತ್ಯ. ಇಲ್ಲಿ ಬಂದು ದೇವರ ಮುಂದೆ ಒಮ್ಮೆ ಬೇಡಿದರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತದೆ. ನಾವು ಹೇಳಿದರೆ ಗೊತ್ತಾಗ್ಲಿಕ್ಕಿಲ್ಲ, ನೀವೇ ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ನಡೆಯುವ ಪೂಜೆ ಹಾಗೂ ಇಲ್ಲಿಯ ಕ್ರಮಗಳನ್ನೆಲ್ಲ ನೋಡಿ. ಬಂದಿರುವಂತಹ ಭಕ್ತಾದಿಗಳು ಅವರು ತಂದಿರುವಂತಹ ಹರಕೆಯನ್ನು ದೇವರಿಗೆ ಅರ್ಪಿಸುವುದು. ಇಲ್ಲಿಯ ದೇವಿಗೆ ಹೆಚ್ಚಿನವರು ಒಂದು ಚೆಂಡು ಮಲ್ಲಿಗೆ ಮತ್ತು ಪಟ್ಟೆ ಸೀರೆ ಕೊಡುತ್ತಾರೆ. ದೇವಿಯ ಶಕ್ತಿ ಎಂದರೆ ಕಣ್ಣು ಕಾಣದವರಿಗೆ ಇಲ್ಲಿ ಬಂದು ಬೇಡಿದ ನಂತರ ಕಣ್ಣು ಕಾಣುತ್ತದೆ. ಅನಾರೋಗ್ಯದಿಂದ ಬಳಲುತ್ತಿರುವಂತಹ ರೋಗಿಯನ್ನು ವೈದ್ಯರು ಗುಣಪಡಿಸಲು ಸಾಧ್ಯವಾಗದೇ ಇದ್ದಾಗ ಅವರು ಬಂದು ಈ ಕ್ಷೇತ್ರಕ್ಕೆ ಆರಿಕೋಡಿ ಚಾಮುಂಡೇಶ್ವರಿ ಅಮ್ಮ ಕಾಪಾಡಮ್ಮ ಅಂತ ದುಃಖದಿಂದ ಬೇಡಿಕೊಂಡಾಗ ರೋಗಿಯ ದೇಹದಲ್ಲಿ ಚೇತರಿಕೆ ಕಂಡುಬಂತು. ಸಾಯುವಂತಹ ರೋಗಿಯನ್ನು ಬದುಕಿಸಿದ ದೇವಿ ಚಾಮುಂಡೇಶ್ವರಿ. ಕೃಷಿಕರಿಗೆ ನೀರಿನ ಸಮಸ್ಯೆ ಇದ್ದವರು ಕೂಡ ಇಲ್ಲಿ ಬಂದು ಬೇಡಿಕೊಂಡಾಗ ಸಮಸ್ಯೆ ಪರಿಹಾರ ಆಗಿದೆ. ಇಲ್ಲಿಯ ಪೂಜೆ ನೋಡುವುದೇ ಬಹಳ ಚಂದ. ಹಾಗೆಯೇ ಸಂತಾನ ಭಾಗ್ಯ ಇಲ್ಲದವರು ಈ ಕ್ಷೇತ್ರಕ್ಕೆ ಬಂದು ಪ್ರಾರ್ಥಿಸಿಕೊಂಡಾಗ ಒಂದು ವರ್ಷದಲ್ಲಿ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ದೇವಿಯನ್ನು ನೋಡುವಾಗ ಚಾಮುಂಡೇಶ್ವರಿ ದೇವಿಯು ಎದುರು ಬಂದ ಹಾಗೆ ಆಗುತ್ತದೆ. ಅಷ್ಟೇ ಅಲ್ಲ, ಮನಸ್ಸಿನಲ್ಲಿ ಏನೋ ಬದಲಾವಣೆ ಹಾಗೆ ಮನಸ್ಸಿಗೆ ಖುಷಿಯಾಗುತ್ತದೆ. ನೋಡಿ ವೀಕ್ಷಕರೇ, ನಿಮ್ಮ ಕಷ್ಟಗಳೇನಾದರೂ ಇದ್ದರೆ ನೀವು ಕೂಡ ಈ ಕ್ಷೇತ್ರಕ್ಕೆ ಭೇಟಿ ಕೊಡಿ. ಆರಿಕೋಡಿ ಚಾಮುಂಡೇಶ್ವರಿ ಅಮ್ಮ ಕಾಪಾಡಮ್ಮ. ನಾವಿವಾಗ ದೇವಸ್ಥಾನದ ಹತ್ತಿರ ಬಂದೆವು. ನೋಡಿ, ಇದು ದೇವಸ್ಥಾನದ ಮುಂಭಾಗ. ಇದು ನೋಡಲಿಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತಾ ಉಂಟಲ್ವಾ. ಇಲ್ಲಿ ದೇವರ ದರ್ಶನಕ್ಕಾಗಿ ತುಂಬ ಜನ ಹೋಗ್ತಾ ಇದ್ದಾರೆ.
ಹಾಗೆ ನಾವು ಕೂಡ ಕೈ ಕಾಲು ಎಲ್ಲ ತೊಳೆದು ಇವಾಗ ಹೋಗ್ತಾ ಇದ್ದೇವೆ.
ನಮಸ್ಕಾರ ವೀಕ್ಷಕರೇ, TD Talapady vlog ಚಾನಲ್ಗೆ ಸ್ವಾಗತ. ನಾವು ಇವತ್ತು ಆರಿಕೋಡಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ನಾವು ಮೊದಲ ಬಾರಿ ಬಂದಿರುವುದು.
ಇವಾಗ ಹೊರಗಡೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ಇನ್ನು ಒಳಗಡೆ ಚಿತ್ರೀಕರಣ ಇರಲಿಕ್ಕಿಲ್ಲ, ಯಾಕಂದರೆ ಎಲ್ಲ ದೇವಸ್ಥಾನಗಳಲ್ಲೂ ಅಷ್ಟೇ ಒಳಗಡೆ ಚಿತ್ರೀಕರಣ ಮಾಡಬಾರ್ದು ಅಂತ ಬರೆದಿರ್ತಾರೆ ಬೋರ್ಡು. ಅದೇ ರೀತಿ ನೋಡಿ ಇಲ್ಲಿ ಸೇವಾ ಕೌಂಟರ್ ಎಲ್ಲ ಇದೆ. ಹಾಗೆ ಎಲ್ಲಿದೆ ಅಂತ ನಾವು ಹುಡುಕ್ತಿದ್ದೆ, ನೋಡುವಾಗ ಇಲ್ಲಿ ಸೇವಾ ಕೌಂಟರ್ ಇದೆ. ಇಲ್ಲಿ ಇವಾಗ ಒಂದು ಸೇವೆಯನ್ನು ಮಾಡಿಸ್ತಿದ್ದೇವೆ. ಇದು ಇವಾಗ ದೇವಸ್ಥಾನದ ಮುಂಭಾಗ, ಸರಿಯಾಗಿ ಮುಂಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ಏನೋ ಮರಗಿಡಗಳ ಮಧ್ಯದಲ್ಲಿ ಈ ದೇವಸ್ಥಾನ ಇದೆ. ತುಂಬ ತಂಪಾಗಿರುವಂತಹ ಈ ದೇವಸ್ಥಾನ. ಹಾಗೆ ನೋಡಿ ಇಲ್ಲಿ ದೂರದಿಂದ ದೇವರು ಕಾಣ್ತಾ ಇದ್ದಾರೆ. ಇಲ್ಲಿಂದ ನಮಗೆ ಅಂದರೆ ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತಿರೋದು, ಯಾಕಂದರೆ ಒಳಗಡೆ ಮಾಡಲಿಕ್ಕಾಗಲಿಲ್ಲ, ಅದಕ್ಕೋಸ್ಕರ ನೋಡಿ ಹೊರಗಡೆಯಿಂದ ವಿಡಿಯೋ ಮಾಡಿದ್ದೇವೆ. ಇಲ್ಲಿ ಸ್ಪಷ್ಟವಾಗಿ ದೇವರು ಕಾಣಿಸ್ತಾ ಇಲ್ಲ ಹೊರಗಡೆ ವಿಡಿಯೋ ಮಾಡಿದಾಗ. ಎರಡು ಕಲ್ಲಿನಿಂದ ಮಾಡಿದಂತಹ ಕಂಬ ಕಾಣ್ತಾ ಉಂಟಲ್ವಾ. ಹಾಗೆ ಇಲ್ಲಿ ದರ್ಶನಕ್ಕೋಸ್ಕರ ಕೂತ್ಕೊಂಡಿದ್ದಾರೆ ಭಕ್ತಾದಿಗಳು. ನೋಡಿ ಇದು ದೇವಸ್ಥಾನದ ಸುತ್ತಮುತ್ತಲಿನ ಜಾಗ. ಮಗ ನೋಡಿ ಅಲ್ಲಿ ಒಬ್ಬನೇ ಆಚೆಚೆ ನೋಡ್ತಾ ಇದ್ದಾನೆ. ಇವಾಗ ಪೂಜೆ ಆಯಿತು. ಆ ಪ್ರಸಾದವನ್ನು ಹೊರಗಡೆ ಪಡ್ಕೊಳ್ಳುವಂಥದ್ದು. ಈಗ ತುಂಬ ಲೈನಲ್ಲಿ ಜನ ಪ್ರಸಾದ ತಗೊಳ್ತಾ ಇದ್ದಾರೆ. ಹಾಗೆ ನಾವು ಕೂಡ ಪ್ರಸಾದವನ್ನು ಪಡ್ಕೊಳ್ತಾ ಇದ್ದೇವೆ. ಹಾಗೆ ಇಲ್ಲಿ ಅರ್ಚಕರು ಪೂಜೆಯಾಗಿ ಹೋಗ್ತಾ ಇದ್ದಾರೆ ಆ ಸೈಡಿಗೆ. ನಮಗಿಂತ ಮತ್ತೆ ಬಂದವರು ತುಂಬ ಲೈನಲ್ಲಿ ನಿಂತಿದ್ದಾರೆ. ಯಾಕೆಂದರೆ ಒಳಗಡೆ ತುಂಬ ಮೌನವಾಗಿರುವಂಥದ್ದು, ಹೊರಗಡೆ ತುಂಬ ಮಾತಾಡ್ತಾ ಇರ್ತಾರೆ ಅಷ್ಟೆ. ಇವಾಗ ಪ್ರಸಾದ ತಗೊಂಡು ನಾವು ಬರ್ತಾ ಇದ್ದೇವೆ.
ಪ್ರಸಾದ ತಗೊಳ್ಳಿಕ್ಕೆ ಒಂದು ಲೈನ್, ಬರಲಿಕ್ಕೆ ಒಂದು ಲೈನ್. ಹಾಗೆಯೇ ಇಲ್ಲೆಲ್ಲ ಜನ ಆಚೆ ಈಚೆ ಪ್ರಸಾದ ತಗೊಂಡವರೇ ಆಚೆ ಹೋಗ್ತಾ ಇದ್ದಾರೆ. ಇವಾಗ ನಾವು ಅನ್ನಛತ್ರಕ್ಕೆ ಹೋಗ್ತಾ ಇದ್ದೇವೆ. ಅದು ಒಂದು ಕಡೆ ದೇವಸ್ಥಾನ ಆದರೆ ಒಂಚೂರು ಆಚೆ ಅನ್ನಛತ್ರಕ್ಕೆ ಹೋಗುವಂಥದ್ದು. ಹಾಗೆ ಜನರೆಲ್ಲ ತುಂಬ ಲೇಟಾಗಿರೋದ್ರಿಂದಾಗಿ ಬೇಗ ಬೇಗನೆ ಅನ್ನಛತ್ರಕ್ಕೆ ಹೋಗ್ತಿದ್ದಾರೆ. ಇಲ್ಲಿಂದರೆ ಸ್ವಲ್ಪ ಊಟ ತುಂಬ ಲೇಟಾಗಿ ಇರುವಂಥದ್ದೇ, ಯಾಕಂದರೆ ಪೂಜೆ ಮುಗಿಯುವಾಗಲೇ ತುಂಬ ಲೇಟ್ ಆಗ್ತದೆ. ಹಾಗಾಗಿ ನಂತರ ಊಟ. ಇವಾಗ ಅನ್ನಛತ್ರದ ಹತ್ರ ಬಂದೆವು. ಇಲ್ಲೆಲ್ಲ ಸುತ್ತಮುತ್ತ ನೋಡ್ಕೊಂಡು ಬರ್ತಾ ಇದ್ದೇವೆ. ಪ್ಲೇಟಲ್ಲಿ ಊಟ ಮಾಡುವಂಥದ್ದು ಇಲ್ಲಿ.
ಇಲ್ಲಿ ಮಾಡಬೇಕು. ಮಹಾನ್ ಮತ್ತು ನಾನು ಆರಿಕೋಡಿ ದೇವಸ್ಥಾನದಲ್ಲಿ ಇದ್ದೇವೆ ಈಗ.
ಇದು ದೇವಸ್ಥಾನದ ಸುತ್ತಮುತ್ತಲಿನಂತಹ ಒಂದು ಜಾಗ. ಇಲ್ಲಿ ನೋಡಿ ಎರಡು ಕೊಕ್ಕರೆ ಕೂತಿದೆ. ಹಾಗೆ ಊಟಕ್ಕೆಲ್ಲ ಇವಾಗ ಅಲ್ಲಿ ಪ್ರಸಾದ ತಗೊಂಡೆಲ್ಲ ಊಟಕ್ಕೆ ಹೋಗ್ತಾ ಇದ್ದಾರೆ. ನಾವು ಹೋದ ಅಂದರೆ ತುಂಬ ಬಿಸಿಲು, ಹಾಗಾಗಿ ಬಿಸಿಲಿನ ಟೈಮಲ್ಲಿ ನೋಡಿ ಹೇಗೆ ಬಿಸಿಲು ಹೇಗೆ ಉರಿತಾ ಉಂಟು ನೋಡಿ. ಈಗ ಸ್ವಲ್ಪ ಜನ ಇಲ್ಲಿ ಸ್ವಲ್ಪ ಕಡಿಮೆ ಆಯಿತು.
ವಾಟ್ಸಪ್ ಗ್ರೂಪ್
ಇಲ್ಲಿದ್ದು ವಿಶೇಷ ಏನಂದರೆ ಇಲ್ಲಿ ಬಂದವರಿಗೆ ಕೆಂಪು ನೂಲು ಕೊಡ್ತಾರೆ. ಅದು ಎಲ್ಲಿಂದ ಇವಾಗ ಹುಡ್ಕೊಂಡು ಹೋಗಬೇಕಾಗ್ತದೆ.
ದೇವರ ದರ್ಶನಕ್ಕೆ ಲೈನ್ ಹಾಕಿ ದುಡ್ಡು ಬರ್ತದೆ. ದೇವರ ದರ್ಶನಕ್ಕೆ ಲೈನ್.
ಎಲ್ಲ ಇಲ್ಲಿ ವಿಶ್ರಾಂತಿ ಪಡ್ಕೊಳ್ತಿದ್ದಾರೆ.
ಇಲ್ಲಿ
ಹಾಗೆ ಇಲ್ಲಿ ದೇವರ ದರ್ಶನಕ್ಕೆ ಇನ್ನಷ್ಟು ಲೈನಲ್ಲಿ ನಿಂತಿದ್ದಾರೆ ನೋಡಿ.
ಮತ್ತೆ ಕುಡಿಯುವ ನೀರು.
ಜನ ಹೋಗ್ತಾನೆ ಇದ್ದಾರೆ ದೇವರ ದರ್ಶನ ಪಡ್ಕೊಳ್ಳಿಕ್ಕೆ. ಲೈನು ಲೈನಲ್ಲಿ ಉಂಟು ನೋಡಿ. ಇಲ್ಲಿ ನೋಡಿ ನಾಗಬನ
ಇಲ್ಲಿ ದೇವರ ನೋಡು ಬಾ.
ನೋಡಿ,
ದೇವರ ನೋಡು.
ಜನ ಹೋಗ್ತಾನೆ ಇದ್ದಾರೆ. ದೂರದಲ್ಲಿ ಕಾಣಿಸ್ತಾ ಉಂಟಲ್ವಾ. ಇದು ಇವಾಗ ಅಂದರೆ ತುಂಬ ಲೇಟಾಗಿದೆ. ಹಾಗೆ ದೇವರ ದರ್ಶನ ಕೊನೆ ಹಂತಕ್ಕೆ ಬಂದಿದೆ ಇವಾಗ.
ಬಾ, ನೀರು ಕುಡಿಯುವ.
ಇಲ್ಲಿ ನೋಡಿ, ಶುದ್ಧ ಕುಡಿಯುವ ನೀರು. ಆ ಟೈಮಲ್ಲಿ ಬಿಸಿಲಾಗಿರೋದ್ರಿಂದ ತುಂಬ ಬಾಯಾರಿಕೆ ಆಗಿರ್ತದೆ ನೋಡಿ. ಇಲ್ಲೆಲ್ಲ ಸ್ವಲ್ಪ ಜನ ತುಂಬ ಕಡಿಮೆ ಆಗಿದೆ. ತುಂಬ ಜನ ವಾಪಸ್ ಬರ್ತಾ ಇದ್ದಾರೆ ದರ್ಶನ ಪಡ್ಕೊಳ್ಳಿಕ್ಕೆ, ಪ್ರಸಾದ ತಗೊಳ್ತಾನೆ ಇದ್ದಾರೆ. ಹಾಗೆ ಅಲ್ಲಿಂದ ಅಲ್ಲಿ ಊಟ ಅಂದರೆ ಅನ್ನಛತ್ರಕ್ಕೆ ಹೋಗ್ತಾ ಇದ್ದಾರೆ, ಊಟ ಆಗ್ತಾನೆ ಉಂಟು. ಇಲ್ಲಿ ಜನ ತುಂಬಾ ಕಡಿಮೆ ಇದ್ದಾರೆ. ಇಲ್ಲಿ ನೋಡಿ ಎಲ್ಲ ಕೂತ್ಕೊಂಡಿದ್ದಾರೆ, ವಿಶ್ರಾಂತಿ ಪಡೀತಿದ್ದಾರೆ. ಯಾಕಂದರೆ ತುಂಬ ಹೊತ್ತು ಪೂಜೆ ಆಗಿರೋದ್ರಿಂದಾಗಿ ಎಲ್ಲ ಜನ ಕಾಯ್ತಾ ಇದ್ದಾರೆ ನೋಡಿ.
ಇವಾಗ ನೋಡಿ ದೇವಸ್ಥಾನಕ್ಕೆ ಫುಲ್ ಒಂದು ರೌಂಡ್ ಬಂದಿದ್ದೇವೆ. ಇದು ಕೆಳಗಡೆ ನೋಡಿದರೆ ಅನ್ನಛತ್ರಕ್ಕೆ ನೋಡಿ ಮಗ ನೋಡ್ತಾ ಇದ್ದಾನೆ. ಇವಾಗೆಲ್ಲ ಜನ ಖಾಲಿ ಆಯಿತು. ಆಗ ಎಷ್ಟು ರಶ್ ಇತ್ತು ನೋಡಿ. ಇವಾಗೆಲ್ಲ ಜನ ಅಂದರೆ ಊಟಕ್ಕೆ ಹೋಗಿರೋದ್ರಾಗಿ. ಇಲ್ಲೆಲ್ಲ ಅಲ್ಲಲ್ಲಿ ಊಟ ಮಾಡ್ಕೊಂಡು ಬಂದವರು ಕೂಡ ಇದ್ದಾರೆ. ಹಾಗೆ ಊಟ ಮಾಡ್ಕೊಂಡು ಬಂದೇ ವಿಶ್ರಾಂತಿ ಪಡ್ಕೊಳ್ಳೋರಿದ್ದಾರೆ. ಯಾಕಂದರೆ ತುಂಬ ಲೇಟಾಗಿರೋದ್ರಿಂದಾಗಿ ತುಂಬ ಹಸಿವಾಗಿರ್ತದೆ. ಹಾಗೆಲ್ಲ ಫಸ್ಟಿಗೆ ಊಟಕ್ಕೆ ಹೋದರು, ಆಮೇಲೆ ಬಂದೆಲ್ಲ ಇಲ್ಲಿ ಕೂತ್ಕೊಂಡು ವಿಶ್ರಾಂತಿ ಪಡ್ಕೊಳ್ಬಹುದು. ಯಾಕಂದರೆ ಅಷ್ಟು ರಶ್ ಇರಲ್ಲ, ಆರಾಮ್ಸೆ ಕೂತ್ಕೊಳ್ಬೋದು. ಯಾಕಂದರೆ ತುಂಬ ದೂರದಿಂದ ಬಂದಿರೋರೆಲ್ಲ ಇರ್ತಾರಲ್ಲ. ಇವಾಗ ನಾವು ಕಾಯ್ತಾ ಇದ್ದೇವೆ, ಯಾಕಂದರೆ ನಮ್ಮ ಮನೆಯವರು ಒಳಗಡೆ ಪ್ರಸಾದ ತಗೊಳ್ಳಿಕ್ಕೆ ಹೋಗಿದ್ದಾರೆ. ಹಾಗಾಗಿ ನಾವಿಲ್ಲಿ ಕಾಯ್ತಾ ಇದ್ದೇವೆ ಅವರು ಬರುವ ತನಕ. ಇಲ್ಲಿ ನೋಡಿ ದೇವಸ್ಥಾನದ ಈ ಪಾತ್ರೆಗಳೆಲ್ಲ ತೊಳಿತಾ ಇದ್ದಾರೆ. ಇಲ್ಲಿಗ ಕೈಗೆ ಕಟ್ಟುವಂತಹ ಒಂದು ಕೆಂಪು ದಾರ ಕೊಡ್ತಾರೆ ಅಂತೆ, ಅದನ್ನೀಗ ಇಲ್ಲಿ ವಿಚಾರಿಸ್ಕೊಳ್ಬೇಕು.
ಅದಕ್ಕೆ ಚಾರ್ಜಸ್ ಉಂಟಾ? ನಿಜ? ಎಷ್ಟು? 10. ಎಲ್ಲಿ ಕೊಡ್ತಾರೆ ಅದು? ರಸೀದಿ ಇಲ್ಲಿ ಬರುತ್ತೆ. ರಸೀದಿ ಬರುತ್ತೆ, ಕೊಡ್ಬೇಕಾ? ಹಾ.
ಇಲ್ಲಿ ನೋಡಿ ಪಾರ್ಕಿಂಗಿಗೆ ಎಷ್ಟು ವಿಶಾಲವಾದ ಜಾಗ ಉಂಟು ನೋಡಿ. ಹಾಗೆ ಎಲ್ಲ ಹೊರಟರು, ಎಲ್ಲ ಪೂಜೆ ಮುಗಿಸಿ ಊಟ ಎಲ್ಲ ಮಾಡಿ ಎಲ್ಲ ಹೊರಡ್ತಿದ್ದಾರೆ. ಹಾಗೆ ನಾವೇನು ಮಾಡ್ಕೊಂಡು ಬಂದೆ ಅಂದರೆ, ಬಂದಿರೋದು ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಸ್ವಲ್ಪ ತಿರುಗಾಡ್ಕೊಂಡು ಬರುವ, ಇಲ್ಲಿ ಅಂಗಡಿಗಳನ್ನೆಲ್ಲ ನೋಡ್ಕೊಂಡು ಬರುವ ಅಂತ ಹೇಳಿ ಆರಾಮ್ಸೆ ನಾವು ಹೋಗ್ತಾ ಇದ್ದೇವೆ. ಯಾವತ್ತಷ್ಟೇ ನಾವು ಯಾವ ಕ್ಷೇತ್ರಕ್ಕೂ ಹೋದರೂ ಅವಸರ ಅವಸರವಾಗಿ ಹೋಗೋದು ಬರೋದು ಆ ಥರ ಮಾಡಬಾರ್ದು. ಆರಾಮ್ಸೆ ಹೋಗಬೇಕು, ಆರಾಮ್ಸೆ ಬರಬೇಕು ಅಲ್ವಾ. ಹಾಗಾಗಿ ಸ್ವಲ್ಪ ಸುತ್ತಮುತ್ತ ನೋಡ್ಕೊಂಡು ನಾವು ಹೋಗ್ತಾ ಇದ್ದೇವೆ. ಮುಂದೆ ಏನು ಉಂಟು ಅಂತ ನೋಡ್ಕೊಂಡು ಬರೋಣ. ನೋಡಿ ಇಲ್ಲಿ ಇವಾಗ ಒಂದು ಆಟ ಸಾಮಾನಿನ ಅಂಗಡಿ, ಅಂದರೆ ಇದು ದಿನಂಪ್ರತಿ ಇರುವಂಥದ್ದು. ದೇವರ ಫೋಟೋ ಪ್ರತಿಯೊಂದು ವಸ್ತು ಕೂಡ ಇಲ್ಲಿ ಸಿಗ್ತದೆ.
ಅಲ್ಲ ಅಂಗಡಿ ಬಾ.
ಇಲ್ಲಿ ಸ್ವಲ್ಪ ಅಂಗಡಿ ಮುಂಗಟ್ಟುಗಳು ತುಂಬ ಕಡಿಮೆ
ಇದು ಹೋಟ್ಲು,
ನೋಡಿ. ಅದರ ಪಕ್ಕದಲ್ಲಿ ಒಂದು ಹೋಟ್ಲು ಕಾಣ್ತದೆ.
ಇದು ಹೋಟ್ಲು
ಇಲ್ಲಿ ಬೇರೆ ಯಾವುದೇ ಹೋಟ್ಲಿಲ್ಲ, ಅದು ಕೂಡ ಚಾಮುಂಡೇಶ್ವರಿ ಅನ್ನೋ ಒಂದು ಹೋಟ್ಲು ಕಾಣಿಸ್ತಿದೆಯಲ್ಲ, ಇದು ಒಂದು ಹೋಟ್ಲು.
ನೋಡಿ, ಇಲ್ಲೊಂದು ಹೋಟ್ಲು,
ಬೇರೆ ಇಲ್ಲಿ ಜಾಸ್ತಿ ಯಾವುದೂ ಇಲ್ಲ.
ಹೋಟೆಲ್. ಇಲ್ಲಿ ಒಂದು ಅಂಗಡಿ ಉಂಟು,
ಹಾಗೆ ನೋಡಿ, ಅದರ ಪಕ್ಕದಲ್ಲಿ ಕಾಣಿಸ್ತಿರೋದು ಐಸ್ ಕ್ರೀಮ್ ಅಂಗಡಿ,
ಐಸ್ ಕ್ರೀಮ್ ಅಂಗಡಿ,
ಐಡಿಯಲ್ ಐಸ್ ಕ್ರೀಮ್ ನೋಡಿ.
ಐಸ್ ಕ್ರೀಮು, ಜ್ಯೂಸು ಅದೆಲ್ಲ.
ಜ್ಯೂಸ್ ಪ್ರತಿಯೊಂದು ಸಿಗ್ತದೆ. ಯಾಕಂದರೆ ಈ ಸೆಕೆ ಟೈಮ್ ಅಲ್ವಾ, ಹಾಗಾಗಿ ಬಂದವರೆಲ್ಲ ತಗೊಳ್ತಾರೆ. ನೋಡಿ, ಇದು ನರ್ಸರಿ. ನೋಡಿ, ಇದು ಕೆಂಪು ದಾರ. ಇದನ್ನು ಕಟ್ಟಿದರೆ ಯಾವುದೇ ಬಾಧೆಗಳು ಬರದಾಗೆ ಒಳ್ಳೆಯದಂತೆ. ಹಾಗೆಯೇ ನಾವು ದೇವರ ದರ್ಶನ ಪಡೆದು ನಾವಿವಾಗ ಮನೆಗಡೆ ಹೋಗ್ತಾ ಇದ್ದೇವೆ. ಹಾಗೆಯೇ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನೋಡ್ತಿರುವಂಥ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.